ಎಲ್ಲ ನೀವೇ ನೋಡಿದ್ದೀರಾ.
ಸರ್, ಬಗ್ಕೊಂಡೋಗಿ ಸರ್.
ಧೈರ್ಯಂ ಸರ್ವತ್ರ ಸಾಧನಂ. ನನ್ನೆಲ್ಲ ಟೀಮು ನನಗೆ ಧೈರ್ಯವಾಗಿ ಬೆನ್ನೆಲುಬಾಗಿ ನಿಂತರು. ಪ್ರತಿಯೊಬ್ಬರು, ನಮ್ಮ ಸ್ವಾಮೀಜಿಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ತುಂಬ ಬೆನ್ನೆಲುಬಾಗಿ ನಿಂತರು. ಹಾಗಾಗಿ ಇವತ್ತು ಧೈರ್ಯಂ ಸರ್ವತ್ರ ಸಾಧನಂ ಈ ರೀತಿ ಮೂಡಿ ಬಂದಿದೆ. ನನ್ನ ಫ್ಯಾಮಿಲಿ ಎಲ್ಲರೂ ಪ್ರತಿಯೊಬ್ಬರಿಂದಲೂ ಇವತ್ತು ಈ Cinema ಈ ಆಗಿದೆ. ತುಂಬ ಒಂದು ಸೂಕ್ಷ್ಮ ವಿಚಾರನ ಇಟ್ಕೊಂಡು ನಾನು ಈ ವಿಷಯ ಹೇಳೋದಕ್ಕೆ ಬರ್ತಾ ಇದ್ದೀನಿ. ನಾನು ಕತೆ ಅಥವಾ ಚಿತ್ರಕಥೆ ಅಥವಾ ಚಿತ್ರದ ಬಗ್ಗೆ ಹೆಚ್ಚೇನು ಹೇಳಲ್ಲ, ಯಾಕಂದರೆ ಅದನ್ನು ನಾನು ವರ್ಣಿಸಿದ್ರೆ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಯಾಕಂದರೆ ಒಬ್ಬ ಕವಿ ತನ್ನ ಕವಿತೆ ಬಗ್ಗೆ ಹೇಳ್ಕೋಬಾರ್ದು, ಅವ್ರವ್ರ ಪಾಯಿಂಟ್ ಆಫ್ ವ್ಯೂ, ಅವ್ರವ್ರ ಪರ್ಸೆಪ್ಷನ್ ಬಿಟ್ಬಿಡ್ಬೇಕು. ಸೊ ಹಾಗಾಗಿ ನಾನು ಮಾಡಿದ್ದೀನಿ, ಅದು ನಿಮ್ಗೆ ಏನು ಅನಿಸುತ್ತೆ ಅದೇ ಮಾತಾಡಬೇಕು, ಅದೇ ನೋಡ್ಬೇಕು ನೀವು. ಸೊ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ. ಫೆಬ್ರವರಿ 23 Cinema ಬಿಡುಗಡೆ ಆಗ್ತಾ ಇದೆ. ನಿಮ್ಮೆಲ್ಲರೂ ನಮಗೆ ಹಾರೈಸಿ ಆಶೀರ್ವದಿಸಬೇಕು. Thank you.
ಅಂದರೆ ಇದು ನನಗೆ ಆ್ಯಕ್ಚುಲಿ ಕೆಲವು ವಿಷಯಗಳು ಒಂಚೂರು ಸ್ಟ್ರೈಕ್ ಆಗತ್ತೆ, ಇಷ್ಟ ಆಗತ್ತೆ ಹೇಳಿದ ತಕ್ಷಣ. ಅದು ನಿಜ. ನನಗೆ ಐದಾರು ಕತೆ ಹೇಳಿದರು, ಅದು ಯಾವುದು ನನಗೆ ಅಷ್ಟು ಅನಿಸ್ಲಿಲ್ಲ. ಈ ಕತೆ ಕೇಳಿದ ತಕ್ಷಣ ನನಗೆ ಇದು ತುಂಬ ಕಾಂಟೆಂಪ್ರರಿನಲ್ಲಿ ತುಂಬ ವಿಷಯಗಳು ಹೇಳ್ತಾರೆ, ಅದು ಇಂಡೈರೆಕ್ಟಾಗಿ ಹೇಳ್ತಾ ಇರ್ತಾರೆ. ಆ್ಯಕ್ಚುಲಿ ಕತೆ ಹೇಳಿದ್ದಾಗ ನನಗೆ ತುಂಬ ಇದು ಮಾಡಲೇಬೇಕಂತ ಅನ್ನಿಸ್ತು. ಬಟ್ ನನ್ನ ಡೇಟ್ಸ್ ಪ್ರಾಬ್ಲಮ್ ಇತ್ತು. ನಾನು ಹೇಳಿದ್ದೆ, ಇದು ಈ ಥರ ಫಿಕ್ಸ್ ಮಾಡಿ ಈ ಥರ ಟೈಮ್ನಲ್ಲಿ ಇಂತಿಂಥ ಜಾಗ ಇಟ್ಕೊಂಡು ಮಾಡಿದರೆ ಮಾತ್ರ ಒಂದು 30 ಡೇಸ್ ಆ ಥರ ಲಿಮಿಟೆಡ್ ಪೀರಿಯಡಲ್ಲಿ, ಒಂದೇ ಪೀರಿಯಡಲ್ಲಿ ಮಾಡಬೇಕಾಗುತ್ತೆ, ಯಾಕಂದರೆ ಮತ್ತೆ ನಾನು ಸಿಗಲ್ಲ. ಸೊ ಹಾಗಾಗಿ ಅದು ಒಪ್ಕೊಂಡಿರೋದ್ರಿಂದ ನಾನು ಮುಂದಕ್ಕೆ ಹೋಗಿದ್ದೀನಿ. ಒಂದೇ ಶೆಡ್ಯೂಲ್, ಸಿಂಗಲ್ ಶೆಡ್ಯೂಲ್. ಹಾಂ ಸರ್, Kannada ದಲ್ಲಿ ಇದು 6th film ಅಂತ ಕಾಣುತ್ತೆ. ಪಂಜಾಬಿನಲ್ಲಿ ತುಂಬ ಮಾಡಿದೆ, 25 Films ಮಾಡಿದ್ದೀನಿ ಪಂಜಾಬಿನಲ್ಲಿ. ಅಲ್ಲಿ ಅಲ್ಲಿ ಹೋಗ್ತಾ ಇರೋದ್ರಿಂದ ಡೇಟ್ಸ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅನ್ನೋ ಇದಕ್ಕೆ ಒಂದೇ ಶೆಡ್ಯೂಲಲ್ಲಿ ಬಂದಿದ್ದೀರಾ ಸರ್? ಇನ್ನು ಏನಾದರೂ ಇದ್ರೆ ಪ್ರಶ್ನೆ ಕೇಳಿ ಸರ್, ಡೈರೆಕ್ಟರ್ ಪ್ರಶ್ನೆ ಕೇಳಿ. ಮೇಡಮ್, ನೀವು ಕೇಳಿದ್ರಲ್ಲ, ಅದು ಹಂದಿ ಬೇಟೆ ಬಗ್ಗೆ ಏನೋ ಕೇಳಿದ್ರಲ್ಲ, ಅದು ನಿಮಗೆ ವಿಜುವಲಿ ಹಂಗೆ ಅನಿಸ್ತಾ ಅಥವಾ ಅಂದರೆ ಆ ಸೀನ್ ಅದು ಬೇಟೆ ಇಟ್ಟಿರೋದು ಹಂಗೆ ಅನಿಸ್ತಾ, ಅಂದರೆ ಆ ಸೀನ್ ಇಟ್ಟಿರೋದು ನಿಮ್ಗೆ ಹಂಗೆ ಅನಿಸ್ತಾ ಅಂತ? ಅಚ್ಚಾ ಅಚ್ಚಾ ಅಚ್ಚಾ, ಓಕೆ ಓಕೆ. ಅಲ್ಲ, ನೀವು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಇವತ್ತಿಗೂ ಇದೆ ಮೇಡಮ್, ಎಲ್ಲ ಕಡೆ ನಡೆಯುತ್ತೆ.
ಮಾತಾಡೋಕ್ಕಿಂತ ಮುಂಚೆ ಮೊದಲು ಒಬ್ಬರನ್ನ ಕರಿತೀನಿ ಇಲ್ಲಿ. ಮಾ ಬನ್ನಿ ಬನ್ನಿ ಮಾ, ಸಾಯಿರಾಮ್ ಅವ್ರ ತಾಯಿಯವ್ರು ಬರಬೇಕು, ಬನ್ನಿ. ಈ Cinema ಯಾವ ಥರ ಶುರು ಮಾಡಿದೆ ಅಂತ ಹೇಳ್ತೀನಿ ನಾನು.
2000 ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಆಗಿದೆ ಅವಾಗ. 2015ರಲ್ಲಿ ಸಾಯಿರಾಮ್ ನನಗೆ ಪರಿಚಯ ಆಗ್ತಾರೆ. ಅವಾಗ ನಾನೇನು ಮಾಡ್ತೀನಿ, ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತಾ ಇರ್ತೀನಿ. ಆ ಟೈಮಲ್ಲಿ ಪರಿಚಯ ಆಗ್ತಾರೆ. ಆ ಪರಿಚಯ ಹಂಗೆ ಸ್ನೇಹ ಅದೇ ಥರ ಆಗ್ತಾ ಇರುತ್ತೆ, ಗಟ್ಟಿತನ ಆಗುತ್ತೆ. ಒಂದು ಸಾರಿ ಏನು ಮಾಡ್ತಾರೆ, ಅವ್ರ ಮನೆಗೆ ಊಟಕ್ಕೆ ಅನ್ಕೊ ಕರೀತಾರೆ ನನ್ನ. ಆ ಮನೆಗೆ ಊಟಕ್ಕೆ ಹೋಗ್ತೀನಿ. ಊಟಕ್ಕೆ ಹೋಗಾದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಈಚೆ ಬರ್ತಾ ಇರ್ತೀನಿ. ಇವ್ರ ತಾಯಿಗೆ ನನ್ನ ಪರಿಚಯ ಮಾಡ್ತಾರೆ, ಇವ್ರು ಪ್ರೊಡ್ಯೂಸರ್, ಇವರು Cinema ಮಾಡಿದ್ರು ಒಂದು 2-3 ಅಂತ. ಅವ್ರು ಬಂದಾಗ ಹೇಳ್ತೀನಿ ನಮ್ಮ ಮಾತನ್ನ ಏನು ಅಂತ ಹೇಳ್ಬಿಟ್ಟು. ಅಂದರೆ ಅವ್ರೇನು ಮಾಡಿದ್ರು ಅಂದರೆ, ನನ್ನ ಮುಖ ನೋಡಿದ್ರು, ಅವ್ರಿಗೆ ಏನು ಅನಿಸ್ತೇನೋ ಗೊತ್ತಿಲ್ಲ, ಜೋರು ಅಳಕ್ಕೆ ಶುರು ಮಾಡ್ಬಿಟ್ರು. ನನ್ನ ಮಗಂಗೆಲ್ಲ ಮೋಸ ಮಾಡಿದಾರಪ್ಪ, ನನ್ನ ಮಗನ Cinema ಮಾಡ್ತೀನಿ Cinema ಮಾಡ್ತೀನಿ ಅಂತೆಲ್ಲ ಮೋಸ ಮಾಡಿದ್ದಾರೆ. ಬಾಮ್ಮ ಇಲ್ಲಿ ಬಾಮ್ಮ, ನಿಮ್ಮ ಮುಖದಲ್ಲಿ ನನ್ನ ನಗು ನೋಡ್ಬೇಕು ಅಂತಾನೆ ಎಷ್ಟು ದಿನ ಕಾಯ್ತಾ ಇದ್ದೆ, ಬನ್ನಿ. ಅವ್ರೇನಂದ್ರು ಅಂದ್ರೆ, ನನ್ನ ಮಗಂಗೆಲ್ಲ ಮೋಸ ಮಾಡ್ಬಿಟ್ರು, ಯಾರು ಸಿನಿಮಾಗಳು ಮಾಡ್ತಾ ಇಲ್ಲ ಅಂತೇಳಿ ತಿರ್ಬಿಟ್ಟು, ಅವ್ರ ಮನೆ ಮುಂದೆ ಒಂದು ಸ್ಟವ್ ಒಲೆ ಇದೆ, ಆ ಒಲೆ ಅಲ್ವಾ, ಅದ್ರ ಕಡೆ ತಿರ್ಗ್ಬಿಟ್ಟು ಅಳ್ತಾ ಇದ್ದಾರೆ. ನನಗೆ ಗೊತ್ತಾಯ್ತು ಅವ್ರು ಅಳ್ತಾ ಇದ್ದಾರೆ ಅಂತ. ಅಮ್ಮ ತಿರ್ಗಿ ತಿರ್ಗಿ ಅಂದೆ. ಅವ್ರು ತಿರ್ಗ್ದ ಮುಖದಲ್ಲೆಲ್ಲ ಕಣ್ಣಲ್ಲಿ ನೀರಿತ್ತು. ಆ ಕಣ್ಣೀರಲ್ಲಿ ನನ್ನ ತಾಯಿ ನೋಡ್ಕೊಂಡೆ. ಯಾಕೆಂದ್ರೆ ನಮ್ಮಮ್ಮ ಕಣ್ಣೀರ್ ಬೆಲೆ ಏನು ಅಂತ ನನಗೆ ಗೊತ್ತು. ಅವತ್ತು ಇವ್ರ ಅಮ್ಮಂಗೆ ನಾನು ಹೇಳ್ ಬಂದೆ, ನಿಮ್ಮ ಮಗಂಗೆ ನಾನು Cinema ಮಾಡ್ತೀನಮ್ಮ, ಇನ್ನೊಂದು 2 ವರ್ಷದಲ್ಲಿ ನಿನ್ನ ಮಗ ಡೈರೆಕ್ಟ್ ಆಗಿರ್ತಾನೆ, ತಲೆ ಕೆಡಿಸ್ಕೊಂಬೇಡ ಅಂತ. ನೆನ್ಪಿದ್ಯಮ್ಮ? ನೆನ್ಪಿದ್ಯಾ ಬಿಡಿ.
ಹ್ಞೂ, ನೆನಪಿದೆ.
ಅವತ್ತು ಹೇಳ್ ಬಂದೆ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ತಾಯಿ ಅವತ್ತು ಜೀವ ಕೊಟ್ಟಿದ್ರು ನಿಮಗೆ. ಇವತ್ತು ನೀವು Cinema ಮಾಡಿ ನಿಂತೀರ ಅಂದ್ರೆ ಜೀವನ ಅವರೇ ಕೊಟ್ಟಿರೋದು. ಆ ತಾಯಿ ಕಣ್ಣೀರಿಂದನೇ ನಾನು ನಿಮ್ಗೆ Cinema ಮಾಡಿದ್ದು. ಓಕೆನಾ? ಯಾಕೆಂದ್ರೆ ತುಂಬಾ ಜನ ನಾನು ಲೈನ್ ಅಪ್ ಆಗಲ್ಲಮ್ಮ ಯಾರಿಗೂ. ನಾನು Cinema ಮಾಡ್ತೀನಿ, ಯಾರಿಗೂ ನಾವು ಜಾಸ್ತಿ ಮಾತು ಕೊಡಲ್ಲ. ಮಾತು ಕೊಟ್ರೆ 100% ಮಾಡ್ತೀನಿ. ಅವತ್ತು ಈ ತಾಯಿಗೋಸ್ಕರನೇ ಮಾತು ಕೊಟ್ಟಿದ್ದು, ಈ ತಾಯಿಗೋಸ್ಕರನೇ ಅವ್ರ ಮಗ ಇವತ್ತು ಡೈರೆಕ್ಟರ್ ನಿಂತಿರೋದು. ನಿಮ್ಮ ಮಕ್ಕಳು ಖುಷಿ ಇದೆಯಮ್ಮ? ಖುಷಿ ಇದೆಯಾ? ಜೋರಾಗಿ ಹೇಳ್ಬೇಕು ನೀವು.
ಖುಷಿ ಇದೆ.
ಖುಷಿ ಇದೆಯಾ? ಜೀವನ ಕೊಟ್ಟಿದ್ದಾರೆ, ನಿಮ್ಗೆ ಜೀವನನೂ ಕೊಟ್ಟಿದ್ದಾರೆ, ತುಂಬಾ ಜೋಪಾನ ಕಾಪಾಡ್ಕೊಳ್ಳಿ. ಆಮೇಲೆ ಇವ ನಮ್ಮ ಎಲ್ಲಿ? ಅಮ್ಮ ಅಮ್ಮ ಬರ್ತೀರಾ? ಅಮ್ಮ ಬನ್ನಿ ಅಮ್ಮ. ಇಬ್ಬರು ಕಮಿಟ್ ಆಗಿದ್ದೀನಮ್ಮ, ಇಬ್ಬರು ಮಾತು ಕೊಟ್ಟಿದ್ದೀನಿ, ಇಬ್ಬರು ಇವತ್ತು ನಿಲ್ಸಿದ್ದೀನಿ. ನಾನು ಮಾತು ಕೊಟ್ಟಂಗೆ ಇದು ಬಂದು ನಿಲ್ಸಿದ್ದೀನಿ. ಇನ್ನು ಜನಗಳು ನೋಡ್ಬೇಕು, ಜನಗಳು ನಮ್ಮ ಕೈ ಹಿಡಿದು ಮೇಲೆತ್ತಬೇಕು. ಓಕೆನಾ? Cinema ಬಗ್ಗೆ ನಾನೇನು ಮಾತಾಡಲ್ಲ ಸರ್, ಯಾಕೆಂದ್ರೆ ಡೈರೆಕ್ಟರ್ ಮಾತಾಡಿದ್ರೆ Cinema ಬಗ್ಗೆ, ಅವರು ಕಂಟೆಂಟ್ ಗೊತ್ತಿರುತ್ತೆ. 23ಕ್ಕೆ ಪ್ಲಾನ್ ಮಾಡಿದ್ದೀವಿ ಸರ್. ಸರ್ ಥಿಯೇಟ್ರ್ ಅಂದರೆ ಈಗ ನಿಮಗೆ ಮೊನ್ನೆ ಸೆಟಪ್ ಹೆಂಗೆ ಮಾಡ್ತಾ ಇದೀವಿ ಅಂದರೆ, ಈಗ ಹಾಸ್ಟೆಲ್ ಹುಡುಗರು, ಕಾಟೇರ, ಉಪಾಧ್ಯಕ್ಷ ಎಲ್ಲ ಸೆಟಪ್ ಮಾಡಿದ್ದಾರೆ. ವಸೀಮ್ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟ್ರು, AP ಪ್ರೊಡಕ್ಷನಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀನಿ. ವಸೀಮ್ ಬಂದ್ಬಿಟ್ಟು ಸೇಮ್ ಅವ್ರಿಗೆ ಯಾವ ಥರ ಥಿಯೇಟರ್ ಸೆಟಪ್ ಮಾಡಿದ್ರು ಅದೇ ಥರ ಥಿಯೇಟರ್ ಸೆಟಪ್ ಮಾಡ್ತಾ ಇದ್ದಾರೆ. ಇನ್ನೂ ಎಷ್ಟು ಥಿಯೇಟ್ರು ಏನು ಅಂತ ಪ್ಲಾನ್ ಮಾಡಿಲ್ಲ, ಎಲ್ಲ 16ನೇ ತಾರೀಕಿಂದ ಪ್ಲಾನ್ ಮಾಡ್ತೀವಿ. ಯಾಕೆಂದರೆ 16ಕ್ಕೆ ಮತ್ತು 8ಕ್ಕೆಲ್ಲ ತುಂಬ ತುಂಬ Cinema ಇದ್ದಾವೆ, ಅದು ನೋಡ್ಕೊಂಡು ನಾವು ಪ್ಲಾನ್ ಮಾಡ್ತೀವಿ. 23ಕ್ಕಂತೂ 100% ಬರ್ತೀವಿ ಸರ್. ಕಂಟೆಂಟ್ ತುಂಬ ಚೆನ್ನಾಗಿದೆ, ತುಂಬ ಹೋಪ್ ಇದೆ ನನಗೆ. ಎಲ್ಲ ಸಿನಿಮಾಗಿಂತ ಈ Cinema ನನಗೆ ತುಂಬ ಹೋಪ್ ಇದೆ. ಅಮ್ಮ ಬನ್ನಿ. ಇವ್ರು ಬಂದ್ಬಿಟ್ಟು ನಮ್ಮ ಹೀರೋ ತಾಯಿ ಇವರು. ಇವನು ನಮ್ಮ ಬಾಸ್ ಇದಾರಲ್ಲ, ಅವ್ರ ಫ್ರೆಂಡ್ ಮಗ ಕೇಶವ್ ಅಂತ ಹೇಳ್ಬಿಟ್ಟಿದ್ದಾರೆ, ಕೋಲಾರ್ ಕೇಶವ್ ಅಂತ ಅವ್ರ ಮಗ, ನಮ್ಮ ಬಾಸ್ ಫ್ರೆಂಡ್ ಮಗ. ಆಗಿಂದನೂ ಒಂದು ಸ್ವಲ್ಪ ಪರಿಚಯ ನಮಗೆ. ಇವ್ರೇನು ಅಂತಂದ್ರೆ ಮಗನ್ನ ತುಂಬಾ ಚೆನ್ನಾಗಿ ನೋಡ್ಬೇಕು, ತುಂಬಾ ಚೆನ್ನಾಗಿ ಸ್ಕ್ರೀನಲ್ಲಿ ಬರಬೇಕು, ಆ ಥರ ಎಲ್ಲ ಒಂದು ಆಸೆ. ಯಾಕಂದ್ರೆ ಎಲ್ಲ ತಾಯಿದಿರಿಗೂ ಒಂದು ಆಸೆ. ನನಗೆ ಒಂದೇ ಒಂದು ಸೆಂಟಿಮೆಂಟ್ ಏನಂದ್ರೆ, ತಾಯಿದಿರು ಏನಾರು ಹೇಳ್ಬಿಟ್ರೆ ಅದು ನೆರವೇರಿಸೋದೊಂದೇ ನನ್ನ ಕೆಲಸ. ಇವರು ಅವತ್ತು ಹೇಳಿದ್ರು, ನನ್ನ ಮಗ ತುಂಬಾ ಚೆನ್ನಾಗಿ ಬೆಳಿಬೇಕು, ಆಗ್ಬೇಕು ಅಂತ. ಇವತ್ತು ಸ್ಕ್ರೀನಲ್ಲಿ ಸ್ವಾಮೀಜಿಗಳು ಹೇಳಿದ್ರು, ಅವ್ನು ನೋಡಿದ್ರೆ ಏನೋ ದರ್ಶನ್ ನೋಡ್ದಂಗೆ ಆಗುತ್ತೆ, ಇನ್ನೊಂದಿನ ದರ್ಶನ್ ಆಗ್ಬಿಡ್ತಾನೆ ಹೆಂಗೆ ಹಿಂಗೆ ಅಂತ. ಆಗ್ತೀಯಾ, ನಿನ್ಗೆ ಒಳ್ಳೇದಾಗ್ಲಿ ಯುವಾನ್, ಉಳಿಸ್ಕೊ ಅವಕಾಶ, ಬಂದಿರೋ ಅವಕಾಶ ಉಳಿಸ್ಕೊ ಅಮ್ಮ. ನಿಮ್ಮ ಮಗನ್ ಕರ್ಕೊಂಬಂದು ನಿಲ್ಸ್ತೀನಿ ಅಂತ ಹೇಳಿದ್ದೀನಿ, ಇವತ್ತು ಕರ್ಕೊಂಬಂದು ನಿಮ್ದ ನಿಲ್ಸಿದ್ದೀನಿ, ಅವರು ನಿಲ್ಸಿದ್ದೀನಿ. ಈ ಮುಂದಕ್ಕೆ ಜನಗಳು ನೋಡ್ತಾರೆ ನಿಮ್ಮನ್ನ, ಓಕೆನಾ?
ಎಲ್ರಿಗೂ ನಮಸ್ತೆ. ಎಲ್ಲರೂ Cinema ಬಗ್ಗೆ ಮಾತಾಡಿದ್ದಾರೆ ಈಗ ಆಲ್ರೆಡಿ, ಬೇರೆ ಸ್ವಾಮೀಜಿ ಅವರು ಎಲ್ಲರೂ ಮಾತಾಡಿದ್ದಾರೆ. Thank you so much ಎಲ್ಲರೂ ಬಂದಿದ್ದಕ್ಕೆ. ನನಗನ್ಸುತ್ತೆ ನಾವೆಲ್ಲ Cinema ಬಗ್ಗೆ ಜಾಸ್ತಿ ಮಾತಾಡೋ ಬದಲು ಸಿನಿಮಾನೇ ಮಾತಾಡಲಿ. 23ನೇ ತಾರೀಕು Cinema ರಿಲೀಸ್ ಆಗ್ತಿದೆ. ವಿಶ್ ಗುಡ್ ಲಕ್ ನಿರ್ಮಾಪಕರಿಗೆ, ನಮ್ಮ ಹಳೆಯ ಸ್ನೇಹಿತರು, ಹಾಗೆ ಸಾಯಿರಾಮ್ ಅವರು, ಯೋಹಾನ್, ಹೀರೋಯಿನ್ ಎಲ್ಲರಿಗೂ ಒಳ್ಳೇದಾಗಲಿ. ಪ್ರತಿಯೊಬ್ಬ ಎಲ್ಲ ಸ್ನೇಹಿತರು thank you so much. Jai Hind, Jai Karnataka. ಮಿಕ್ಕಿದ ನಮ್ಮ ಪ್ರದೀಪ್ ಅವರೆಲ್ಲ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಪೂಜಾರಿ. ಈ ಸಿನಿಮಾದಲ್ಲಿ ಒಂದು ನೆಗೆಟಿವ್ ಶೇಡ್ ಶೃಂಗ ಅಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂತ ಇದೀನಿ. ಮೊದಲನೇದಾಗಿ ನಿರ್ದೇಶಕರಿಗೆ, ಅವ್ರು ಯಾವಾಗಲೂ ಹೇಳ್ತಾರೆ, ನನ್ನ Cinema ಅನ್ನೋದು ಒಂದು ದೊಡ್ಡ ಬೈಲಿದ್ದಂಗೆ, ಆ ಬೈಲಲ್ಲಿ ನೀನ್ ಏನ್ ಬೇಕಾದ್ರೂ ಬೆಳಕು ಅಂತ ಒಂದು ಮಾತು ಕೊಟ್ಟಿದ್ರು. ಅದೇ ತರ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ. ಆಮೇಲೆ ಉಗ್ರಂ ಆದ್ಮೇಲೆ ಮತ್ತೆ ರವಿ ಸರ್ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ಕಿತ್ತು. ರವಿ ಸರ್ಗೂ ತುಂಬಾ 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 ಹೃದಯದ ಧನ್ಯವಾದ. ಹಾಗೆ ಜೂಡಾ ಸ್ಯಾಂಡಿ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಶ್ರೀಕಾಂತ್ ಸರ್ ಎಡಿಟ್ರು, ಮತ್ತೆ ಅವರು ಉಗ್ರಂ ಆದ್ಮೇಲೆ ಅವ್ರ ಜೊತೆ ನಂದು ಈ ಸಿನಿಮಾನ ಎರಡನೇ Cinema ಅನ್ಸುತ್ತೆ ಎಡಿಟ್ ಮಾಡಿದ್ದು. ಎಲ್ಲ ನಮ್ಮ ರಾಮ್ ಪವನು, ನಮ್ಮ ಅಣ್ಣ, ಒಂದೊಂದು ಡೈಲಾಗ್ ಇದೆ, ಹೇಳ ಹೇಳ. ನನಗೆ Trailer ನೋಡಿ ತುಂಬಾ ಖುಷಿ ಆಯ್ತು. ಅದರಲ್ಲಿ ರಾಮ್ ಪವನ್ ಒಂದು ಡೈಲಾಗ್ ಹಾಕಿದ್ದಾರೆ, ಅದಂತೂ ಭಾರಿ ಖುಷಿ ಆಯ್ತು. ಆ ಸಿನಿಮಾದಲ್ಲಿ ಆ ಡೈಲಾಗ್ ಹೆಂಗೆ ಹೇಳ್ಬೇಕಿತ್ತು ಅಂದ್ರೆ, ಇವನು ಹೇಳ್ತಾನೆ, ಮಗ ಅವ್ರ ಅಪ್ಪನ ಅವನ್ ಹುಡ್ಸ್ತಾ ಇಲ್ಲ ಅನ್ಸುತ್ತೆ ಕಣೋ ಅಂತ. ಆ ಡೈಲಾಗ್ ಅದೆಲ್ಲ ಅವ್ರ ಅಪ್ಪಂಗೆ ಅವನು ಹುಟ್ಟಿಲ್ಲ ಅನ್ಸುತ್ತೆ ಅಂತ ಹೇಳೋದ್ ಬದಲು ಅವ್ರ ಅಪ್ಪನೇ ಅವ್ರು ಹುಟ್ಟಿಸಿಲ್ಲ ಅನ್ಸುತ್ತೆ ಕಣೋ ಅಂತ ಹೇಳ್ಬಿಟ್ಟಿದ್ದ. ಅವತ್ತು ಇಡೀ ದಿನ ನಕ್ಕಿದೀವಿ, ತುಂಬಾ ಎಂಜಾಯ್ ಮಾಡ್ಕೊಂಡು Cinema ಮಾಡಿದೀವಿ. ಈ Cinema 23ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ನಿಮ್ಮೆಲ್ಲರೂ ಸಪೋರ್ಟು, ಸ್ವಾಮಿಗಳ ಹಾರೈಕೆ, ನಿಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ಈ ಸಿನಿಮಾನ ಎಲ್ಲರೂ ನೋಡಿ ಹರಿಸಿ ಹಾರೈಸಿ. ಜೈ ಹಿಂದ್, ಜೈ Karnataka ಮಾತೆ.
ನನ್ನ ಹೆಸರು ರಾಮ್ ಭವನ್ ಅಂತ. ಸೀರಿಯಲ್ಗಳು ಮಾಡಿದ್ದೀನಿ. Cinema ಮಾಡೋಕ್ಕೆ ಕಾರಣ ಅಂತ ಹೇಳಿದ್ರೆ, ಸೀರಿಯಲ್ ಮಾಡಬೇಕು ಮೊದಲು, ಬಟ್ Cinema ಮಾಡಬೇಕು ಅಂತ ಬಂದಿರ್ತೀವಿ ಇಂಡಸ್ಟ್ರಿಗೆ. ಸೊ Cinema ಆಪರ್ಚುನಿಟಿ ಸಿಗೋದು ಸ್ವಲ್ಪ ಕಷ್ಟ ಅಂತ ಅಂದಾಗ ಸೀರಿಯಲ್ಗೆ ಹೋಗ್ತೀವಿ. ಸೊ ಅದಾದ್ಮೇಲೆ ನಾನು ಸಾಯಿರಾಮ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಒಟ್ಟಿಗೆ ನಾವು ಸಾಯಿರಾಮ್ ಇಂಡಸ್ಟ್ರಿ ಒಟ್ಟಿಗೆ ಬಂದಿದ್ದು ನಾವು. ಆಕ್ಚುಲಿ ಹೇಳ್ಬೇಕಾದ್ರೆ ಎಲ್ಲರೂ ಹೇಳ್ತಾರಲ್ಲ, ಗಾಂಧಿನಗರದಲ್ಲಿ ಎಲ್ಲರೂ ಸ್ಟಾರ್ಟಿಂಗ್ Cinema ಇಂಡಸ್ಟ್ರಿ ಅಂತ ಅಂದಾಗ ಅಲ್ಲಿ ಇರ್ತೀವಿ ಅಂತ ಹೇಳಿ. ಸೊ ನಾನು ಸಾಯಿರಾಮ್ ಎಲ್ಲ ಟೀ ಎಲ್ಲ ಕೊಟ್ಟು, ಸಾಯಿ ನೀನ್ ಯಾವಾಗ ಡೈರೆಕ್ಟರ್ ಆಗ್ತೀಯಾ, ನಾವೇ ಆಕ್ಟರ್ ಆಗ್ತೀವಿ ಅಂತ ಮಾತಾಡ್ತಾ ಇದ್ವಿ. ಸೊ ಇವಾಗ ಸಾಯಿರಾಮ್ ಸಿನಿಮಾದಲ್ಲೇ ಆಕ್ಟ್ ಮಾಡಿದ್ದೀನಿ, ತುಂಬಾ ಖುಷಿ ಇದೆ. ಅಂಡ್ ಒಂದು ಫಸ್ಟ್ Cinema ಇದು. ಫಸ್ಟ್ Cinema ನಾನು ಆಕ್ಟ್ ಮಾಡ್ತಾ ಇದ್ದೀನಿ. ಅಂಡ್ ವರ್ಧನ್, ಪ್ರದಿ ಅಂಡ್ ಎಲ್ಲರೂ ಕೂಡ ಒಳ್ಳೆ ಕಲಾವಿದರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀವಿ. ಹೇಳ್ದಂಗೆ ಹಿರಿಯರೆಲ್ಲ ಹೇಳಿದ್ರು ಇವಾಗ Cinema ತುಂಬಾ ಚೆನ್ನಾಗಿದೆ Trailer ಅಂತೇಳಿ. ಸೊ ಪ್ರತಿಯೊಬ್ರು ನೋಡಿ ಈ ಸಿನಿಮಾನ ಸಪೋರ್ಟ್ ಮಾಡಿ. ಈ ಒಂದು Cinema ಅಂತಲ್ಲ, ಬರೋ ಹೊಸ Cinema ಯಾವುದೇ ಒಂದು ಸಪೋರ್ಟ್ ಮಾಡಿ. ಯಾಕಂದ್ರೆ ಇದು ಈಗ Kannada ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಮೇಲ್ ಹೋಗ್ತಾ ಇದೆ, ಹಂಗೆ ಮೇಲ್ ಹೋಗ್ಲಿ ಅಂತ ನಾನು ಅನಿಸ್ತೀನಿ. ಹಾಗೆ thank you, thank you so much.
ಎಲ್ಲರಿಗೂ ನಮಸ್ಕಾರ. ಸರ್ ಅವ್ರು ಕೇಳಿದ್ರು ಈ ಮೂವಿಯಲ್ಲಿ ಡೈರೆಕ್ಟರ್ಗೆ ಅದೇನು ಕಿಚ್ಚಿದೆ ಅಂತ ಹೇಳ್ಬಿಟ್ಟು. ಆ ಕಿಚ್ಚು ಬಂದ್ಬಿಟ್ಟು ಬಂದೂಕ್ ಸರ್, ಅಲ್ಲಿ ಮಾತು ಬರುತ್ತೆ, ಅವ್ರ ಅಪ್ಪನಿಗೆ ಹೊಡಿತಾ ಇರ್ತಾರೆ, ನಾನು ಬಂದೂಕ್ ಯಾಕೆ ಮುಟ್ದೆ ಅಂತ ಹೇಳ್ಬಿಟ್ಟು. ಅಪ್ಪ ಡಿಸೈಡ್ ಮಾಡ್ತಾರೆ, ಇನ್ನು ಮುಂದೆ ನಾನು ಬಂದೂಕ್ ಹಿಡ್ದೇ ಹಿಡಿತೀನಿ ಅಂತ ಹೇಳ್ಬಿಟ್ಟು. ಇದೇ ಇಡೀ ಮೂವಿಯಲ್ಲಿ ನಡೀತಾ ಇರುತ್ತೆ ಸರ್. ಯಾಕಂದ್ರೆ ನಾನು ಮೂವಿ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಪ್ರತಿ ಸೀನ್ ಕೂಡ ತುಂಬಾ ಎಂಗೇಜಿಂಗ್ ಆಗಿದೆ, ತುಂಬಾ ಒಂದು ಒಳ್ಳೆ ಗ್ರಾಫಲ್ಲಿ ಹೋಗ್ತಾ ಇರುತ್ತೆ, ಒಂದು ಹೊಸ ಅನುಭವ ಕೊಡುತ್ತೆ ಪಕ್ಕ. ಯಾಕಂದ್ರೆ ನಾನು ಇಷ್ಟೊಂದು ಮೂವಿ ಮಾಡಿದ್ದೀನಿ, ಈ ಮೂವಿಲಿ ಇದೊಂದು ಡಿಫ್ರೆಂಟ್ ಆದಂಥ ಮೂವಿ. ಹಾಗೆ thank you Sairam, ಯಾಕಂದ್ರೆ ಈ ಮೂವಿ ನಮಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ ನನ್ನ ಲುಕ್ಕಿಂದಾಗಿ ಮತ್ತು ನನ್ನ ಡೇಟ್ಸಿಂದಾಗಿ. ಬಟ್ ನಮಗೋಸ್ಕರ ಸ್ವಲ್ಪ ವೇಟ್ ಮಾಡಿ ನೀವೇ ಬೇಕಂತ ಹೇಳ್ಬಿಟ್ಟು ಮಾಡಿಸಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ ಆ ರೋಲ್ ಕೂಡ. ಮತ್ತೆ ನಮ್ಮ ಹೀರೋ ಬಗ್ಗೆ ನಾನು ಹೇಳಲೇಬೇಕು, ಇವ್ರ ಡೆಡಿಕೇಶನ್ ಬಗ್ಗೆ. ಏನಾಯ್ತಂತಂದ್ರೆ, ಈ ಮೂವಿ ಎಲ್ಲ ಮುಗಿದು ಇತ್ತೀಚೆಗೆ 2-3 ತಿಂಗಳ ಹಿಂದೆ ನಾವು ಡೈರೆಕ್ಟರ್ ಅವರ ಊರಿಗೆ ಹೋಗಿದ್ವಿ. ಅಲ್ಲಿ ಇರುವಂಥ ಹುಡುಗರು ಅವರೆಲ್ಲ ಈ ಒಂದು ಬಂದೂಕಲ್ಲಿ ಅಥವಾ ಬೇಟೆಯಲ್ಲಿ ತುಂಬಾ ತುಂಬಾ ಹುಷಾರು ಅವರು. ಅವ್ರು ಚಾಲೆಂಜ್ ಹಾಕ್ಬಿಟ್ರು ನಮ್ಮ ಹೀರೋಗೆ, ನಾವು ಹೊಡೆದಂಗೆ ನಿಮ್ಗೆ ಹೊಡೆಯಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಈ ಹುಡುಗ ಸುಮಾರು 2.5 ವರ್ಷ ಆಗಿದೆ ಬಂದೂಕ್ ಹಿಡಿದೆ, ಆವಾಗ ಪ್ರಾಕ್ಟೀಸ್ ಮಾಡಿದಾನೆ ಮೂವಿಗೆ ಹೆಂಗ್ ಬೇಕಂಗೆ. ಚಾಲೆಂಜ್ಗೆ ಹೂ ಅಂದ್ಬಿಟ್ಟ, ಆ ಹುಡುಗ ಹೊಡೆದ್ಬಿಟ್ಟ. ನಮ್ಗೆ ಇವ್ನು ಹೊಡಿಯಲ್ಲ, ಯಾಕಂದ್ರೆ ಅದು ಡೈಲಿ ಪ್ರಾಕ್ಟೀಸ್ ಅಲ್ಲಲ್ಲ, ಅದು ಆಗಲ್ಲ. ಬಟ್ ಇವನು ಒಂದು ಶಾಟ್ ಹೊಡೆದ್ಬಿಟ್ಟ, ಒಂದೇ ಶಾಟ್ ಎಷ್ಟೋ ದೂರದಲ್ಲಿತ್ತು. ಸೊ ಹಾಗಾಗಿ ಅವನು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದ ಈ ಒಂದು ಮೂವಿಗೋಸ್ಕರ, ಮತ್ತು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾನೆ. ಯಾರು ಹೊಸಬ್ರು ಅಂತ ಹೇಳಕ್ ಚಾನ್ಸ್ ಇಲ್ಲ. ಮತ್ತೆ ನನ್ನ ಫ್ರೆಂಡ್ಸ್ ನಾವೆಲ್ಲ ಜೊತೆಗೆ ಬೆಳೀತಿದ್ದೀವಿ. ನಾನು, ವರ್ಧನ್, ಪ್ರತಿ ಪೂಜಾರಿ, ರಾಮ್ ಭವನ್ ನಮ್ಮನ್ನೆಲ್ಲ ಬೆಳೆಸ್ತಿದ್ದೀರಾ. ಅನುಷ್ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಹೀರೋಗೆ ಒಳ್ಳೆ ಧೈರ್ಯ ಕೊಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನನ್ನ ಸೀನಿಯರ್ ತುಂಬಾ ಜನ ಇದ್ದಾರೆ, ತುಂಬಾ ಒಳ್ಳೊಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ. ಯಾವುದೊಂದು ಬಂದೋಗ್ತಿದೆ ಅಂದ್ರೂ ಕೂಡ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಮೂವಿಯಲ್ಲಿ ನಾನು ಅವ್ರಿಗೆ ಹೊಡಿತೀನಿ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ. ಆ ಟೈಮಲ್ಲಿ ತುಂಬಾನೇ ಅವ್ರಿಗೇನು ಕಷ್ಟ ಆದ್ರೂ thank you, thank you, thank you, thank you, thank you. ಸರಿನಾ? ತುಂಬಾ ಚೆನ್ನಾಗಿದೆ ಮೂವಿ. ಖಂಡಿತವಾಗಿ ಒಂದು Kannada ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಪಡುವಂತ ಮೂವಿ ಆಗುತ್ತೆ ಧೈರ್ಯಂ ಸರ್ವತ್ರ ಸಾಧನಂ. ಇದೇ ಫೆಬ್ರವರಿ 23ರಂದು ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡಿ ನಮ್ಮನ್ನ ಹಾರೈಸಿ. Thank you, thank you very much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವಾನ್ ಕೆ ಕೆ ಅಂತ. ಇದು ನನ್ನ ಮೊದಲ ಚಿತ್ರ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಮೂರು ಸೆಗ್ಮೆಂಟಲ್ಲಿ ಮೂರು ವರ್ಗದ ಜನಕ್ಕೆ ನಾನು thanks ಹೇಳಬೇಕಾಗತ್ತೆ. ಮೊದಲನೇದಾಗಿ ನಮ್ಮ ಗುರುಗಳು ಇಮ್ಮಡಿ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ. ಒಂದೇ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ಅವರ ಕೆಲಸವನ್ನು ಪಕ್ಕಕ್ಕಿಟ್ಟು ನನಗೋಸ್ಕರ ಬಂದಿದ್ದಾರೆ. ಅವ್ರ ಜೊತೆಗೆ ಇಷ್ಟು ಜನ ಬಂದಿರೋದಕ್ಕೆ ನನ್ನ ಜನ್ಮದ ಪುಣ್ಯ. ಆಮೇಲೆ ಎರಡನೇದು, I am very sorry to say this, ನನ್ನ ತಂದೆ ತಾಯಿ, ನನ್ನ ಫ್ರೆಂಡ್ ಅಂಕುಶ್ ಅಂತ ಒಬ್ಬ, ಇವ್ರು ಇರ್ಲಿಲ್ಲ ಅಂದಿದ್ರೆ ನಾನು ಈ ಸಿನಿಮಾದಲ್ಲಿ ಭಾಗಿ ಆಗ್ತಾ ಇರ್ಲಿಲ್ಲ. ಅದ್ರ ಜೊತೆಗೆ ಇಡೀ ಚಿತ್ರತಂಡ ಇವ್ರಿರೋದಕ್ಕೆ ಇವತ್ತು ನಾನು ಹೀರೋ ಅಂತ ಅನ್ಸ್ಕೊಂತಾ ಇದ್ದೀನಿ, ಇವ್ರಿರೋದಕ್ಕೆ. ಅಂಡ್ ತೀರ್ಥಯುಗದಲ್ಲಿ ಒಂದು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಲಕ್ಷ್ಮಣ ಸತ್ತೋಗ್ತಾನೆ. ಶ್ರೀರಾಮನ್ ಮೇಲಿರೋ ಪ್ರೀತಿಗೆ ಆಂಜನೇಯ ಸಂಜೀವಿನಿ ತಂದು ಲಕ್ಷ್ಮಣ ಪ್ರಾಣನ ಕಾಪಾಡ್ತಾನೆ. ಅದೇ ರೀತಿ ನನ್ನ Cinema ರಾಮ ಆಗಿದ್ರೆ ನಾನು ನನ್ನ ಚಿತ್ರತಂಡ ಲಕ್ಷ್ಮಣ ಆದಂಗೆ. ನನ್ನ ಆಂಜನೇಯ ಧ್ರುವ ಸರ್ಜಾ ಅಣ್ಣ ಬಂದು ಸಂಜೀವಿನಿ ಕೊಟ್ಟು ನನಗೆ ಹುಮ್ಮಸ್ ತುಂಬಿಸಿದ್ದಾರೆ, ನನ್ನ ಟೀಮ್ಗೆ ಹುಮ್ಮಸ್ ತುಂಬಿಸಿದ್ದಾರೆ. ಈ ಒಂದು ವೇದಿಕೆ ಮೇಲೆ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೀನಿ. ವೆರಿ ಸಾರಿ, ತುಂಬಾ ಆಂಗ್ಸೈಟಿ ಇದೆ ನನಗೆ, ತುಂಬಾ ಭಯ ಆಗ್ತದೆ ಮೀಡಿಯಾದವರೆಲ್ಲ ಇರೋದ್ ಕಾರಣದಿಂದ. ಎಲ್ಲರೂ ಕ್ಷಮಿಸ್ಬೇಕು. ನಿಮ್ಮ ಪ್ರೀತಿ ಸದಾ ನಮ್ಮ ಟೀಮ್ ಮೇಲೆ ಇರಲಿ. ಫೆಬ್ರವರಿ 23ನೇ ತಾರೀಕು ನಾವು ಬರ್ತಾ ಇದ್ದೀವಿ. ಅಂಡ್ ಲಾಸ್ಟ್ಗೆ ಒಂದೇ ಒಂದು ವ್ಯಕ್ತಿ ಬಗ್ಗೆ ಹೇಳ್ಬೇಕು. 2021ರಲ್ಲಿ ಕರೆಕ್ಟಾಗಿ ಅಣ್ಣವ್ರ ಸಮಾಧಿ ಮುಂದೆ ನನಗೆ ಸಾಯಿ ಸರು ಕತೆ ಹೇಳ್ತಾರೆ. ಕತೆ ಹೇಳಿದಾಗ ತುಂಬಾ ಡಿಸ್ಟರ್ಬ್ ಆಗಿ ಮನೇಲಿ ಕುತ್ಕೊಂತೀನಿ. ನಮ್ಮ ತಂದೆ ಬಂದು ಊಟ ಮಾಡ್ತಾ ಇರ್ತಾರೆ. ನಮ್ಮ ತಂದೆ ತಾಯಿ ಕಣ್ಣಲ್ಲಿ ನೀರಿರುತ್ತೆ, ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ. ಒಂದು ವಾರ ಆದ್ಮೇಲೆ ಏನೋ ಗೊತ್ತಾಗತ್ತೆ, ಏನೋ ಒಂದು ವಿಷಯ ನಡೆದಿರತ್ತೆ ಅಂತ. ಅವ್ರ ಪ್ರಾಣ ನಡ ಇಟ್ಟು ಮಕ್ಕಳಿಗೆ ಏನ್ ಬೇಕಂದ್ರೂ ಕೊಡೋರು. ಪ್ರತಿಯೊಂದು ತಂದೆ ತಾಯಿ ಅದೇ ಮಾಡ್ತಾರೆ. ಆದ್ರೆ ಆ ತ್ಯಾಗದಿಂದ ಅವ್ರಿಗೆ ಎಷ್ಟು ಕಷ್ಟ ಇರತ್ತೆ ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ. ಆ ಕತೆ ಕೇಳಿದಾಗ ಇಲ್ಲ, ನಾನು ನನ್ನ ತಂದೆ ತಾಯಿಗೆ ಏನೋ ಒಂದು ತಿರುಗಿ ವಾಪಸ್ ಕೊಡ್ಲೇಬೇಕು. ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೆ ನಾವು ಸ್ಫೂರ್ತಿ ಆಗ್ಬೇಕು. ಇದರಿಂದ ಒಂದು ಪಾಠ ಆಗ್ಲಿ, ಒಂದು ಜ್ಞಾನ ಆಗ್ಲಿ ಕಲೀಲಿ ಅಂತ ನಾನು ಭಾವಿಸ್ತೀನಿ. ಅದೇ ಜೋಶಲ್ಲಿ ನನ್ನ ಆತ್ಮೀಯ ಗೆಳೆಯ ಒಬ್ಬ, ಅವನಿಗೆ Cinema ಕಥೆನ ಹೇಳ್ಬಿಡ್ತೀನಿ. ಸಾರಿ ಸರ್, ಅವ್ರಿಗೆ Cinema ಕಥೆನ ಹೇಳ್ಬಿಟ್ಟಿದ್ದೆ. ಅವರು ನಮ್ಮ Karnataka ರತ್ನ powerstar Puneeth Rajkumar ಅವ್ರಿಗೆ ತುಂಬಾ ಹತ್ರದವರು. ಅವ್ರಿಗೆ ಹೋಗ್ಬಿಟ್ಟು Cinema ಹಿಂಗಿದೆ ಹಿಂಗೆ ಅಂತಂದಾಗ ನಂಗೆ ನನ್ನ ಫ್ರೆಂಡಿಂದ ಕಾಲ್ ಬರುತ್ತೆ. ಅಪ್ಪು ಸರ್ ಫೋನಲ್ಲಿ ಮಾತಾಡ್ತಾರೆ, ನಂಗೆ ತುಂಬಾ ಇಷ್ಟ ಆಗಿದೆ Cinema, production post production ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂತಂತಾರೆ. ಬಟ್ ಶೂಟಿಂಗ್ ಇನ್ನೇನು ಒಂದು ತಿಂಗಳು ಇರಬೇಕು. Appu sir, we always love you. Thank you sir, thank you, thank you for everyone.
ಎಲ್ಲ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಪ್ರೀತಿಯ ನಮಸ್ಕಾರಗಳು. ಫೈನಲಿ ನಮ್ಮ DSS trailer release ಆಗಿದೆ. ತುಂಬಾ ಖುಷಿ ಇದೆ. ಇಂಥ ಒಂದು ಅದ್ಭುತವಾದ ಕಂಟೆಂಟ್ ಸಿನಿಮಾದಲ್ಲಿ ನಾನು ಕೂಡ ಪಾತ್ರಧಾರಿಯಾಗಿರೋದು. ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ ಡೈರೆಕ್ಟರ್, ಪ್ರೊಡ್ಯೂಸರ್ ಹಾಗೆ ಅರ್ಜುನ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಡೇರಿಂಗ್ ಡ್ಯಾಶಿಂಗ್ ಗರ್ಲ್ ಅಂತಲೇ ಹೇಳ್ಬೋದು. ತುಂಬ ಗತ್ತು ಗಮ್ಮತ್ತು ಇರುವಂಥ ಹುಡುಗಿ. ಹೀರೋಗೆ ಶುರುವಿಂದ Cinema ಕೊನೆವರೆಗೂ ಪ್ರತಿ ಹೆಜ್ಜೆನಲ್ಲೂ ಸಪೋರ್ಟ್ ಮಾಡ್ಕೊಂಡು ಬರುವಂಥ ಒಂದು ಪಾತ್ರ. ಹಾಗೆ ಅವನಿಗೆ ಬಂದು ಟ್ರೈನ್ ಮಾಡುವಂಥ ಒಂದು ಪಾತ್ರ. ಆನ್ the screen ನಾನು ಅವನಿಗೆ ಟ್ರೈನ್ ಮಾಡಿದ್ರೆ, ಆಫ್ the screen director ಹಾಗೂ ಹೀರೋ ನನಗೆ ಒಂದು ವಾರ ಕಂಪ್ಲೀಟ್ ಆಗಿ ಬಂದು ಶೂಟ್ ಮಾಡೋದಿರ್ಬೋದು, ಬುಲೆಟ್ ಓಡಿಸೋದಿರ್ಬೋದು, ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ರು. ಆ್ಯಂಡ್ ಇದು ಒಂದು ವಿಲೇಜ್ ನೇಟಿವಿಟಿಯಲ್ಲಿ ನಡೆಯುವಂಥ ಒಂದು ಕತೆ. ನಾನು ಕೂಡ ಒಂದು ಹಳ್ಳಿನಲ್ಲಿ ಬೆಳೆದಂಥ ಹುಡುಗಿ. ಸೊ ಆ ಒಂದು ನೇಟಿವಿಟಿ ನನಗೆ ತುಂಬ ಕನೆಕ್ಟ್ ಆಯಿತು. ಕತೆ ಕೇಳಿದ ತಕ್ಷಣನೇ ಎಸ್, ನಾನು ಈ Cinema ಮಾಡ್ತೀನಿ ಅಂತ ಅಂದ್ಕೊಂಡೆ. And thank you so much for casting me for this beautiful movie. And ಎಲ್ಲರೂ ತುಂಬ ಚೆನ್ನಾಗಿ ಅವರ ಪಾತ್ರಗಳನ್ನ ಮಾಡಿದ್ದಾರೆ. ಇದೇ ತಿಂಗಳು 23ನೇ ತಾರೀಕು ನಮ್ಮ Cinema ರಿಲೀಸ್ ಆಗ್ತಿದೆ. ದಯವಿಟ್ಟು ಸಿನಿಮಾನ ನೋಡಿ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ Cinema ಮೇಲೆ ಮುಖ್ಯ. Thank you so much.
First of all ನಾನು ನಮ್ಮ ಸಾಯಿ ಕುಮಾರ್ ಸರ್ಗೆ thanks ಹೇಳಬೇಕು, ಪ್ರೊಡ್ಯೂಸರ್ ಆನಂದ್ ಸರ್ಗೆ thanks ಹೇಳಬೇಕು ಈ ಪಿಕ್ಚರ್ ಮಾಡೋಕ್ಕೆ. ಅವರಿಬ್ಬರಿಗೆ thanks ಹೇಳ್ಬೇಕು. ನನ್ನ ಸಾಯಿ ಕುಮಾರ್ ಸರ್ ಜರ್ನಿ ತುಂಬ ವರ್ಷಗಳಿಂದ ಇದೆ. ಚಿಕ್ಕದಾಗಿ ಹೇಳ್ತೇನೆ, ಈ ಫೈಟ್ ನಾವು ನ್ಯಾಚುರಲ್ ಆಗಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವಿಬ್ಬರೇ ಕಂಪೋಸ್ ಮಾಡ್ಕೊಂಡಿದ್ದೀವಿ, ನಾವಿಬ್ಬರೇ ಉಗ್ಲಾಡಿದ್ದೀವಿ, ನಾನು ಸಾಯಿ ಕುಮಾರ್ ಸರ್. ನಾವು ಸುಮ್ಮನೆ ಕಾಡಲ್ಲಿ ನಡ್ಕೊಂಡು ಹೋದಾಗ, ಸುಮ್ಮನೆ ನಡ್ಕೊಂಡ್ರೆ ಪ್ಯಾಂಟಲ್ಲಿ ಒಂದು ಅಷ್ಟು ಮುಳ್ಳುಗಳು ಚುಚ್ಚುತ್ತೆ, ಅಷ್ಟು ಈ ಬಾಡಿಯಲ್ಲಿ ಚುಚ್ಚಿರುತ್ತೆ, ಅಷ್ಟು ಈ ಬಾಡಿಯಲ್ಲಿ ಚುಚ್ಚರೆ. ಈ ಒಂದು ಬಾಡಿ ಅಲ್ಲ, ಇಲ್ಲಿರೋ ಎಲ್ಲ ನಮ್ಮ ಆರ್ಟಿಸ್ಟ್ ಎಲ್ಲ ಬಾಡಿಗಳು ಚುಚ್ಚಿದೆ, ಎಲ್ಲ ಆರ್ಟಿಸ್ಟ್ ಎಲ್ಲ ಬಾಡಿಗಳು ಚುಚ್ಚಿದೆ. ಎಲ್ಲರೂ ತುಂಬಾ ಅವ್ರ ಪ್ರಾಣ ಕೊಟ್ಟು ನಾವು ಯಾವ ಶಾಟ್ ಹೇಳಿದ್ರು ಆಗಲ್ಲ ಅಂತ ಮಾಡಿದ್ರೆ ಈ ಎಷ್ಟು ಬಾಡಿಗಳಿಗೆ thank you. ಇದು ನಮ್ಮ Sai Kumar sir, first of all thanks for Sai Kumar sir ಈ ಪಿಕ್ಚರ್ ಕೊಟ್ಟಿದ್ಗೆ. ಆನಂದ್ ಸರ್, ನಿಮ್ಮಿಬ್ಬರಿಂದನೇ ಈ ಪಿಕ್ಚರ್ ನಾವು ಇಷ್ಟೊಂದು ಮಾಡೋಕ್ಕೆ. ಆಮೇಲೆ ಎಲ್ಲ ನಿಮ್ಮ ಆಯ್ಕೆ ಎಲ್ಲ ಆರ್ಟಿಸ್ಟ್ ಒಳ್ಳೆ ಆರ್ಟಿಸ್ಟು, ನಿಮ್ಮ ಅಸಿಸ್ಟೆಂಟ್ಸು ರಾಖಿ ಅವ್ರು ಇರ್ಬೋದು, ಎಲ್ಲ ಬಂದಿದ್ದಾರೆ ಗೊತ್ತಿಲ್ಲ, ನಿಮ್ಮ ಅಸಿಸ್ಟೆಂಟ್ಸ್ ಅವ್ರುಗಳು ಸಹ ನನಗೆ ಅವ್ರುಗಳು. ಆಮೇಲೆ ನಮ್ಮ art department, cameraman sir, excellent sir, ಎಲ್ಲಿದ್ದಾರೆ? ನಮಸ್ತೆ ಸರ್ ಕ್ಯಾಮ್ರಾಮನ್ ಸರ್ಗೆ, thank you sir. ಈ ಟೀಮ್ ಅಷ್ಟು ಈ ಬಾಡಿಯಲ್ಲಿ ಎಲ್ಲ ಕಡೆ ಪ್ಯಾಂಟ್ ಬಿಚ್ಚಿಬಿಟ್ಟಿದೀವಿ, ಪ್ಯಾಂಟ್ ಬಿಚ್ಚು ತಿರುಗಿ ನೋಡಿದಾಗ ಅಷ್ಟು ಎಲ್ಲಾ ಕಡೆ ಚುಚ್ಚಿದೆ, ಎಲ್ಲಾ ಕಡೆ ಚುಚ್ಚಿದೆ ಮುಳ್ಳು. ಅಷ್ಟೊಂದು ಕಷ್ಟಪಟ್ಟು ಫೈಟ್ ಮಾಡಿದ್ದಾರೆ. ನೀವೆಲ್ಲ ಹಾರೈಸ್ಬೇಕು, ಈ ಪಿಕ್ಚರ್ ನೋಡ್ಬೇಕು, 100 ಡೇಸ್ ಆಗ್ಬೇಕಂತ ಕೇಳ್ಕೊತೇನೆ.
ಮೂರ್ತಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. Lawyer Narayan sir.